ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. So ಇವತ್ತು ನಾನು ನನ್ನ birthday ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತೇನೆಲ್ಲ ಆಗುತ್ತೆ ಅಂತ ತೋರಿಸ್ತೀನಿ. ಏನು ನಾವು ಪ್ಲ್ಯಾನ್ ಮಾಡ್ಕೊಂಡಿಲ್ಲ. ತುಂಬ ಸಿಂಪಲಾಗಿ ಸುಮ್ಮನೆ ಮನೇಲಿ ಒಂದು ಕೇಕ್ ಕಟ್ ಮಾಡಿ ಎಲ್ಲಾದರೂ ಊಟಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಸಿಂಪಲಾಗಿ ಒಂದು ಕೇಕ್ ಕಟ್ ಮಾಡಿ ಮನೇಲೇ ಎಲ್ಲಾದರೂ ಹೊರಗೆ ಊಟಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ದೀಪು ಮನೇಲೇ ಇದ್ದರು, ರಜಾ ಹಾಕಿದ್ರು. ಸ್ವಲ್ಪ ಬೇರೆ ಕೆಲಸನೂ ಇತ್ತು ಅಂತ. ಅದ್ರ ಜೊತೆಗೆ ಪಾಪುಗೆ vaccination ಹಾಕ್ಸ್ಬೇಕಿತ್ತು ಪ್ರೈವೇಟ್ದು. ತುಂಬ ಡಿಲೇ ಆಯ್ತು, ಇದು ಒಂದು 2-3 ಮಂತ್ಸ್ ಡಿಲೇನೇ ಆಯಿತು ನಮಗೆ. ಹಾಕಿಸ್ಬೋದು, ಏನಾಗಲ್ಲ. ನಂಗೆ ತುಂಬ ಜನ ನೀವು ಕೇಳ್ತಾ ಇರ್ತೀರ, ನಾನು ಇದು ಹಾಕ್ಸಿರ್ಲಿಲ್ಲ, ಈ ಮಂತ್ದು ಹಾಕಿಸ್ಬೋದಾ, ಹಂಗೆ ಹಾಕಿಸ್ಬೋದಾ ಅಂತ. ಹಾಕಿಸ್ಬೋದು, ಅಪ್ ಟು 1 year 2 years ತನಕ ಡಿಫ್ರೆನ್ಸಲ್ಲಿ ಹಾಕಿಸ್ಬೋದು. ಸೊ ನೀವು ಹಾಕಿಸ್ಕೋಬೋದು. ಇಲ್ಲಿ ದೀಪು ಅದೇ vaccination ತರಕ್ಕೆ ಹೋಗಿದ್ದಾರೆ. ಅವಳಿಗೆ ನಿದ್ದೆ ಬಂದ್ಬಿಟ್ಟಿದೆ. ಕರಿ ಅಪ್ಪಂಗೆ ಕರಿ, ಬಂತು ನೋಡಲ್ಲ ಅಪ್ಪ ಬಂತು ನೋಡಲ್ಲ, ಬಂತು ಅಲ್ಲಿ ನೋಡಪ್ಪ ಅಪ್ಪ ಬಂತು. ಸೊ ನಾವಿಲ್ಲಿ ವ್ಯಾಕ್ಸಿನ್ ತಗೊಂಡು ಡಾಕ್ಟರ್ ಹತ್ರ ಹೋಗಿ ಹಾಕಿಸ್ಕೊಳ್ಳೋದು ಪ್ರತಿ ಸಲಿನೂ. ಕಾಸ್ಟ್ ಎಲ್ಲ ಎಷ್ಟಾಗುತ್ತೆ ಏನು ಅಂತ ಹೇಳ್ತೀನಿ. ಇದು ಚಿಕನ್ ಪಾಕ್ಸ್ದು ವ್ಯಾಕ್ಸಿನ್ ಆಯಿತಾ. ಬಂತಲ್ಲ ಅಪ್ಪ, ಬಾ ಹೋಗೋಣ ಈಗ. ಎಷ್ಟಾಯ್ತು ರೀ?
2000.
2000. ಯಾಕೆ? ಯಾಕ್ರಿ?
ಅಷ್ಟೇ ಇದೆ. MRP ಎಷ್ಟಿದೆ ಗೊತ್ತಾ?
ಎಷ್ಟಿದೆ?
2.5 ಇದೆ.
ಹಾಂ, ಅಷ್ಟಕ್ಕಿರೋದು.
ಇದಕ್ಕೆ ಆಫರ್ ಇಲ್ಲ ಅಂತೆ.
ನಾನಿಲ್ಲಿ ದೀಪುಗೆ ಯಾಕೆ ಈ ಸಲ ಇಷ್ಟೊಂದು ಕಾಸ್ಟ್ಲಿ ಆಯಿತು, ಪ್ರತಿ ಸಲಿನೂ ಒಂದು ಸ್ವಲ್ಪ ಒಂದು 50% ಡಿಸ್ಕೌಂಟ್ ಸಿಗೋದಲ್ಲ ನಮಗೆ ಅಂತ ಕೇಳ್ತಾ ಇದ್ದೆ. ಬಟ್ ಇದು ಪರ್ಟಿಕ್ಯುಲರ್ ಬ್ರ್ಯಾಂಡಿಗೆ ಡಿಸ್ಕೌಂಟ್ ಇಲ್ಲ ಅಂತ ಹೇಳ್ತಾಯಿದ್ರು. ನಿಮಗೆ ಯಾರಾದರೂ ಪರಿಚಯ ಇರೋರು, ಅಂದರೆ ಪ್ಯಾರಾಮೆಡಿಕಲ್ ಮಾಡಿರೋರು, ಇಲ್ಲ ಡಿ ಫಾರ್ಮ್ ಮಾಡಿರೋರು, ಇಲ್ಲ ಮೆಡಿಕಲ್ ಶಾಪಲ್ಲಿ ವರ್ಕ್ ಮಾಡ್ತಾ ಇರೋರು ಪರಿಚಯ ಇದ್ದು ಫ್ಯಾಮಿಲಿಯಲ್ಲಿದ್ದರೆ ನಿಮಗೆ ಅವರ ಒಂದು ಇದರಿಂದ ಒಂದು ಅವರ ಒಂದು ಕೋಟದಿಂದ ಒಂದು 50 to 40% offer ಸಿಗೋದು ಚಾನ್ಸಸ್ ಇರುತ್ತೆ. ಸೊ ಹಾಗೆ ನಮಗೂ ಪ್ರತಿ ಸಲವೂ ಸಿಗೋದು, ಬಟ್ ಈ ಪರ್ಟಿಕ್ಯುಲರ್ ಬ್ರ್ಯಾಂಡಿಗೆ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ಫುಲ್ ಅಮೌಂಟ್ ಕೊಟ್ಟು ತೊಗೊಂಡಿದ್ದು. ಎಷ್ಟು ಅಂತ ಏನೋ ಹೇಳ್ತೀನಿ ನಿಮಗೆ. ನಾನು ತೋರಿಸೋದು ಅಪ್ರಮಯ ಸರ್ ಹತ್ರ, ನಾರಾಯಣ ಹೃದಯಾಲಯದಲ್ಲೇ ನಾನು ತೋರಿಸೋದು. ಅವಳು ಹುಟ್ಟಿದಾಗಿಂದ ಎಲ್ಲಿ ತೋರಿಸ್ತಾ ಇದ್ನೋ ಅಲ್ಲೇ ತೋರಿಸ್ತೀನಿ. ತುಂಬ ಚೆನ್ನಾಗಿ ನೋಡ್ತಾರೆ ಡಾಕ್ಟರು. ಮತ್ತು ಈ ವ್ಯಾಕ್ಸಿನ್ ಹಾಕಿಸ್ಲೇಬೇಕಾ ಅಕ್ಕ, ನಾವು ಹಾಕ್ಸೇ ಇಲ್ಲ ಅಂತ ತುಂಬ ಜನ ಕೇಳ್ತೀರಾ. ಸೊ ಹಾಕಿಸ್ಬೋದು, ಏನು ತೊಂದರೆ ಇಲ್ಲ. ಒಂದ್ಸಲಿ ಡಾಕ್ಟರ್ನ ಕೇಳಿ. ಪರ್ಟಿಕ್ಯುಲರ್ ವ್ಯಾಕ್ಸಿನ್ ನಾನು ಎಲ್ಲದೂ ಹಾಕ್ಸೋಕ್ಕಾಗಿಲ್ಲ, ಪರ್ಟಿಕ್ಯುಲರ್ ಹಾಕ್ಸ್ಬೇಕು ಅಂದರೆ ಇದು ಒಂದು ಮೇನ್ ವ್ಯಾಕ್ಸಿನ್ ಅಂತ ಹೇಳ್ತೀನಿ. Because ಇದು ಚಿಕನ್ ಪಾಕ್ಸ್ದು ಲೈಫ್ ಟೈಮ್ ಸೆಕ್ಯೂರಿಟಿ ಅಂತಲೇ ಹೇಳ್ಬೋದು. ಈ ಅದರಲ್ಲೂ ಪೇರೆಂಟ್ಸ್ಗೆ ಬಂದಿರತ್ತಲ್ಲ, ನಮಗೆ ಚಿಕ್ಕ ವಯಸ್ಸಲ್ಲಿದ್ದಾಗ ಏನಾದರೂ ಚಿಕನ್ ಪಾಕ್ಸ್ ಬಂದಿದ್ದು ಇತ್ತು ಅಂದರೆ ನಮ್ಮ ಮಕ್ಳಿಗೆ ಹಾಕ್ಸೋದು ಬೆಸ್ಟು, ಹೆರಿಡಿಟಿಯಲ್ಲಿ ಬರೋ ಚಾನ್ಸಸ್ ಇರುತ್ತೆ. ಸೊ ನೋಡಿ, ಇವಾಗ ಅವಳಿಗೆ ಹಾಕಿಸ್ತಾ ಇರೋದು ಇದು ವ್ಯಾರಿಸಿಲ್ಲ ಅಂತ ಒಂದು ವ್ಯಾಕ್ಸಿನ್ನು, ಚಿಕನ್ ಪಾಕ್ಸ್ದು. ಇದ್ರದ್ದು ಕಾಸ್ಟ್ ನಿಮಗೆ ಅರೌಂಡ್ ಒಂದು ಡೋಸು, ಇದು ಆ್ಯಕ್ಚುಲಿ 2 ಡೋಸ್ ಕೊಡಿಸ್ಬೇಕು. 3 ಮಂತ್ಸ್ ಬಿಟ್ಟು ಇನ್ನೊಂದು ಡೋಸ್ ಹೇಳಿದ್ದಾರೆ ನಮಗೆ. ಇದು ಫಸ್ಟ್ ಡೋಸ್ಗೆ 2,500 ಆಗುತ್ತೆ, ಮತ್ತು ನೆಕ್ಸ್ಟ್ ಹಾಕ್ಸೋಕ್ಕೆ ಮತ್ತೆ 2,500 ಆಗುತ್ತೆ. ನಮಗಿದು ಅರೌಂಡ್ ಒಂದು 2000 ರುಪೀಸಿಗೆ ಸಿಕ್ತು, ಡಿಸ್ಕೌಂಟ್ ಎಲ್ಲ ಆಗಿ ಅಂತಲೇ ಹೇಳ್ಬೋದು. ಮತ್ತು ಇದು ಐಸಲ್ಲಿ ಇಟ್ಟು ಕೊಟ್ಟಿರ್ತಾರೆ, ವಿತಿನ್ 1 ಅವರ್ ಒಳಗೆ ಪಾಪುಗೆ ಹಾಕಿಸ್ಬೇಕು, ಇಲ್ಲ ಹಾಕ್ಸೋಕ್ಕಾಗಿಲ್ಲ ಅಂದರೆ ಅಟ್ ಎನಿ ಕಾಸ್ಟ್ ನಾವು ಫ್ರಿಜ್ಜಲ್ಲಿ ಇಡಬೇಕು, ಇಲ್ಲಾಂದರೆ ಅದು ಕಂಪ್ಲೀಟಾಗಿ ಹಾಳಾಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ನಾವು ಒಳಗೆ ಬಂದ್ವಿ. ಇವರೇ ನಾವು ತೋರಿಸೋ ಅಂಥ ಡಾಕ್ಟರ್. ನನಗೆ ಅಷ್ಟು ಕಂಫರ್ಟಬಲ್ ಇರಲ್ಲ ಇದರೊಳಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ, ತುಂಬ ಹೆಸಿಟೇಟ್ ಮಾಡ್ಕೊತೀನಿ ನಾನು ಈ ಥರ ಒಂದು ಸಿಚುಯೇಷನ್ ಇದ್ದಾಗ ವೀಡಿಯೋ ಮಾಡ್ಕೊಳ್ಳೋಕ್ಕೆ. ಅದರಲ್ಲೂ ಇಲ್ಲಿ ಸ್ವಲ್ಪ ಅದಕ್ಕೆಲ್ಲ ಅಷ್ಟು ನಮ್ಮದಕ್ಕೆಲ್ಲ ಸಪೋರ್ಟ್ ಇಲ್ಲ. ವೀಡಿಯೋ ಮಾಡ್ಕೊಳಕ್ಕೋದ್ರೆ ಯಾಕೆ ವೀಡಿಯೋ ಮಾಡ್ತಿದ್ದೀರಾ, ಏನು ಹಂಗೆ ಹಿಂಗೆ ಅಂತ ಕೇಳೋ ಥರ ಇರುತ್ತೆ. ಸೊ ಅದೆಲ್ಲ ನಾನು ಸಿಚುಯೇಷನ್ ಕ್ರಿಯೇಟ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ ಆ ರೀತಿ. ಸೊ ಅಲ್ಲೆಲ್ಲ ಇಂಜೆಕ್ಷನ್ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಪಾಪು ಫುಲ್ ನಿದ್ದೆ ಮಾಡಿಬಿಟ್ಟಿದ್ಲು. ಅವಳಿಗೆ ಮನೇಲಿ ಮಲಗಿಸಿ ನಾನು, ದೀಪು, ಅಮ್ಮ 3 ಜನನೇ ಇದಕ್ಕೆ ಬಂದಿದ್ವಿ. ನಮ್ಮನೆ ಹತ್ರನೇ ಹೋಳಿಗೆ ಊಟ ಇದೆ ಖಾನಾವಳಿ, ಅಲ್ಲಿಗೆ ಬಂದಿದ್ವಿ. birthday ಇತ್ತಲ್ಲ, ಏನಾರು ಸ್ವೀಟ್ ತಿನ್ನೋಣ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಅವತ್ತು ಹೋಳಿಗೆ ಇರಲಿಲ್ಲ ಅಂತ ಹೇಳಿದ್ರು. ಸೊ ಓಕೆ ಅಂತ ಅದನ್ನೇ ತಿಂದು ಬಂದ್ವಿ. ಬರ್ತಾ ನೋಡಿದೆ, ಇದೆಲ್ಲ ನಮ್ಮ ಅಪ್ಪನೇ ಬರ್ದಿರೋದು, ಹಾಸ್ಟೆಲ್ದೆಲ್ಲ ಬೋರ್ಡ್ ಬರ್ದಿದ್ದಾರಲ್ಲ, ನೇಮ್ ಬೋರ್ಡ್ಸು, ಅದೆಲ್ಲ ನಮ್ಮ ಅಪ್ಪನೇ ಬರ್ದಿರೋದು. ಪವರ್ ಆರ್ಟ್ಸ್ ಅಂತ ಶಿವಮೊಗ್ಗದಲ್ಲಿ ಎಲ್ಲೆಲ್ಲಿರುತ್ತೋ ಅದೆಲ್ಲ ನಮ್ಮಪ್ಪ ನಮ್ಮ ದೊಡ್ಡಪ್ಪನೇ ಬರ್ದಿರೋದು. ಅದೆಲ್ಲ ಮುಗಿಸ್ಕೊಂಡು ನಾನು ಮೊನ್ನೆ ನಮ್ಮ ಅಮ್ಮನ ಫ್ರೆಂಡಿನ ಮನೆಗೆ ಹೋಗಿದ್ದೆ. ಅವ್ರ ಗಾರ್ಡನ್ ನೋಡಿ ತುಂಬ ಇಷ್ಟ ಆಯಿತು ನನಗೆ, ವೀಡಿಯೋ ಮಾಡ್ಕೋಬೇಕು ಅಂತ ಆಸೆ ಆಯಿತು. ಅದಕ್ಕೆ ವೀಡಿಯೋ ಮಾಡಿಕೊಂಡೆ. ಎಷ್ಟು ವೆರೈಟೀಸ್ ಆಫ್ ರೋಸ್ ಹಾಕಿದ್ದಾರೆ ಅಂದರೆ ಅಷ್ಟೇ ಚಿಕ್ಕ ಜಾಗದಲ್ಲಿ ಮನೆಯಲ್ಲಿ ಎಷ್ಟು ಚೆನ್ನಾಗಿ ಹಾಕ್ಕೊಂಡಿದ್ದಾರೆ ಅಂತ ಅನ್ನಿಸ್ತು. ಇದು ಬಂದ್ಬಿಟ್ಟು ಪಿಂಕ್ ಕಲರ್ ರೋಸು, ಗುಲ್ಕನಿಗೆಲ್ಲ ಯೂಸ್ ಮಾಡ್ತಾರಲ್ಲ ಅದು. ಆಮೇಲೆ ಬೇಬಿ ಪಿಂಕ್ ರೋಸು, ಆಮೇಲೆ ಇದು ರೆಡ್ ಕಲರು, ನಾವು ಡೈಲಿ ಪೂಜೆಗೆ ಯೂಸ್ ಮಾಡ್ತೀವಲ್ಲ ಆ ರೀತಿ. ಇದಂತೂ ತುಂಬಾ ಚೆನ್ನಾಗಿತ್ತು. ಡಬಲ್ ಕಲರ್ ಅಂತಲೇ ಹೇಳ್ಬೋದು, ಒಂಥರ ಆರೆಂಜ್ ಹಾಗೆ ಡಾರ್ಕ್ ಆರೆಂಜ್ ಮತ್ತು ಯೆಲ್ಲೋ ಮಿಕ್ಸು. ಆಮೇಲೆ ಇದು ಯೆಲ್ಲೋ ಕಲರು, ಸಖತ್ ಇಷ್ಟ ನನಗೆ ಯೆಲ್ಲೋ ಕಲರ್ ಫ್ಲವರ್ಸ್ ಅಂದರೆ. ಮತ್ತು ಎಲ್ಲ ಗಿಡದಲ್ಲೂ 2-3 ಹೂವು ಬಿಟ್ಟಿತ್ತು ಆ ಥರ. ಆಮೇಲೆ ಇದು ಫುಲ್ ವೈನ್ ಕಲರು, ಸಖತ್ತಾಗಿತ್ತು ಇದು ಮಾತ್ರ. ಆಮೇಲೆ ಇದು ಬಂದು ಎಲ್ಲರ ಮನೇಲೂ ಒಂದು ಗಿಡ ಇದ್ದೇ ಇರ್ತಿತ್ತು ಅವಾಗ ಈ ರೋಸಿಂದು, ಬಟರ್ ಸ್ಕಾಚ್ ರೋಸ್ ಅಂತಲೂ ಹೇಳ್ತಾರೆ ಕೆಲವರು, ಆ ಥರದ್ದೊಂದು. ಹಾಗೆ ಇನ್ನೊಂದು ಒಂಥರ ಸಿಮೆಂಟ್, ಸಾರಿ ಸಿಮೆಂಟ್ ಅಲ್ಲ, ಒಂಥರ ಇಟ್ಕೆ ಕಲರ್ ಅಂತಾರಲ್ಲ, ಆ ಥರದ್ದೊಂದು ರೋಸ್ ಇತ್ತು. ತುಂಬ ಚೆನ್ನಾಗಿತ್ತು. ಕ್ಯಾಮ್ರಾದಲ್ಲಿ ಬೇರೆ ಬೇರೆ ಥರ ಕಾಣಿಸ್ತಾ ಇತ್ತು. ಹಾಗೆ ಮಲ್ಲಿಗೆ ಹೂವಿನ ಗಿಡ, ಇನ್ನು ಸುಮಾರಷ್ಟು ತರಕಾರಿ ಗಿಡ, ಬೀನ್ಸ್ ಗಿಡ, ಅಳಸಿಂದೆ ಮರ, ಸಾರಿ ಅಳಸಿಂದೆ ಬಳ್ಳಿ, ಹಾಗೆ ನುಗ್ಗೆಕಾಯಿ ಮರ, ಇದೆಲ್ಲ ತುಂಬ ಚೆನ್ನಾಗಿತ್ತು. ನುಗ್ಗೆ ಸೊಪ್ಪು, ಬದನೆಕಾಯಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಅಷ್ಟೇ ಅಷ್ಟು ಜಾಗದಲ್ಲಿ ತುಂಬ ಚೆನ್ನಾಗಿ ಬೆಳೆಸ್ಕೊಂಡಿದ್ರು. ನನಗೆ ನೋಡಿ ವೀಡಿಯೋ ಮಾಡ್ಕೋಬೇಕು ಅನ್ನಿಸ್ತು, ಸೊ ಮಾಡಿಕೊಂಡೆ. ಈ ಕಡೆ ಸೈಡು ಅಲ್ಲೇ ಎಲ್ಲ ನಾನ್ ವೆಜ್ ಮಾಡ್ತಾಯಿದ್ರು. ಇನ್ನೇನು ನಾಳೆಯಿಂದ ಶ್ರಾವಣ ಅಲ್ವಾ, ಸೊ ಶ್ರಾವಣದಿಂದ ನಮ್ಮ ಮನೇಲಿ ಯಾರೂ ತಿನ್ನಲ್ಲ, ನಮ್ಮ ಕಡೆ ಯಾರೂ ತಿನ್ನಲ್ಲ. 1 ಮಂತ್ ಗಣಪತಿ ಹಬ್ಬ ಆಗೋ ತನಕನೂ ಯಾರೂ ನಾನ್ ವೆಜ್ ತಿನ್ನಲ್ಲ. ಅದಕ್ಕೋಸ್ಕರ ಹಿಂದಿನ ದಿವಸ ಎಲ್ಲರ ಮನೇಲೂ ಮಾಡ್ತಾರೆ. ಎಲ್ಲರ ಮನೇಲೂ ಯಾರ ಮನೆಗಾದರೂ ಹೋಗಿ ನಾನ್ ವೆಜ್ ಮಾಡಿರ್ತಾರೆ. ಸೊ ಇಲ್ಲೂ ಅಷ್ಟೇ ಸೌದೆ ಒಲೆ ಬಿರಿಯಾನಿ ಮಾಡ್ತಾಯಿದ್ರು, ತುಂಬ ಚೆನ್ನಾಗಾಗಿತ್ತು. ಒಂಥರ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು ಮಳೇಲಿ ಮಾಡ್ಕೊಂಡು ತಿಂದಿದ್ದು. ಆಮೇಲೆ ನಾನು ಸಂಜೆ ರೆಡಿಯಾಗಿದ್ದೆ. ದೀಪು ಸಂಜೆ ಎಲ್ಲಾದರೂ ಹೊರಗೆ ಹೋಗೋಣ ಊಟಕ್ಕೆ ಅಂತ ಹೇಳಿದರು. ಹಾಗೆ ಸಿಂಪಲಾಗಿ ಒಂದು ಹುಡ್ಡೀಸ್ ಥರ ಹಾಕ್ಕೊಂಡಿದ್ದೆ. ಅವರು ಬರ್ತಾ ನನಗೆ ಕೇಕು ಮತ್ತು ರೋಸು ತೊಗೊಂಡು ಬಂದಿದ್ದರು ಸಂಜೆ. ಅದನ್ನು ತೊಗೊಂಡಿದ್ವಿ. ಅದೇ ನಾನು ಆಗಲೇ ಹೇಳ್ದಂಗೆ ತುಂಬಾ ಸಿಂಪಲಾಗೆ ಮಾಡ್ಕೊಂಡಿದ್ವಿ ಈ ಸಲ. ಯಾಕೆಂದರೆ ಆಚೆ ಹೋಗೋ ಪ್ಲ್ಯಾನ್ ಇತ್ತು ನಮ್ಮದು. ಅದಕ್ಕೆ ಅಂದರೆ ಇನ್ನೊಂದು 2 ಡೇಸ್ ಬಿಟ್ಟು ನಾವು ಹೊರಗೆ ಹೋಗೋದು ಪ್ಲ್ಯಾನ್ ಇದೆ ಅಂತ ನಾವೇನು ಈ ಸತಿ ಬೇಡ ಅಂತ ಅಂದ್ಕೊಂಡಿದ್ವಿ. ಬಟ್ ಸ್ಟಿಲ್ ಎಲ್ಲಾದರೂ ಆಚೆ ಹೋಗ್ಬರೋಣ ಅಂತ, ಅಂದರೆ ಊಟಕ್ಕೆ ಹೋಗ್ಬರೋಣ ಅಂತ ಅಂದ್ಕೊಂಡ್ವಿ. ಇದು ನಾನೊಂದು ವೆಲ್ವೆಟ್ದು, ಇದು ಫುಲ್ ಆರ್ಮ್ ಹುಡ್ಡೀಸ್ ಥರ ಬರುತ್ತೆ. ಹುಡ್ಡೀಸು ಅಲ್ಲ, ಟಾಪು ಅಲ್ಲ, ಆ ಥರ ಇದೆ. ತುಂಬ ಚೆನ್ನಾಗಿದೆ. ಆಜಿಯೋದಲ್ಲಿ ನಾನು ತೊಗೊಂಡಿದ್ದು ಟಾಪು, ಪ್ಯಾಂಟ್ ಬಂದ್ಬಿಟ್ಟು ಆಫ್ಲೈನ್ ಶಾಪಿಂಗ್ ಮಾಡಿದ್ದು. ಇವಾಗ ಇಲ್ಲಿ ಮಂಡಿ ಕ್ಲಬ್ಬಿಗೆ ಹೋಗ್ತಾ ಇದ್ದೀವಿ. ನಮಗೆ ಅದೊಂಥರ ತುಂಬ ಇಷ್ಟ ಆಗಿದ್ದಂಥ ಪ್ಲೇಸು. ಮನೇಲಿ ಕೇಕ್ ಕಟ್ ಮಾಡೋದು ಬೇಡ, ಅಲ್ಲೇ ಚೆನ್ನಾಗಿರುತ್ತೆ, ಅಲ್ಲೇ ಕೇಕ್ ಕಟ್ ಮಾಡೋಣ ಅಂತ ಕೇಕೆಲ್ಲ ತೊಗೊಂಡು ಬಂದಿದ್ವಿ. ನಾನು ದೀಪಗೆ ಹೇಳ್ತಿದ್ದೆ, ಕೇಕ್ ಮೇಲೆ ಧನ್ಯ ಅಂತ ಬರ್ಸ್ಕೊಂಬಂದಿದ್ದೀರಲ್ಲ ಅಂತ ಜಗಳ ಮಾಡ್ತಾಯಿದ್ದೆ. ಏನಾದರೂ ಲೈಕ್ ಫ್ಯಾನ್ಸಿಯಾಗಿ ಬರ್ಸ್ಕೊಬರ್ತಾರೆ ಅಂತ ನನ್ನ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಅವರು ಅಷ್ಟೊಂದೆಲ್ಲ ತಲೆ ಉಪಯೋಗಿಸಲ್ಲ. ಅರ್ಧ ಅವ್ರಿಗೆ ಹೇಳೋಕ್ಕೆ ಏನಾದರೂ ಆ ಥರ ಹೆಸರು ಹೇಳೋಕ್ಕೆ ಅವ್ರು ನಾಚ್ಕೊಂಡಿರ್ತಾರೆ ಮೇ ಬಿ ಆ ಥರ. ಪಾಪು ಇವಾಗ ಕೇಕ್ ನೋಡಿದ ತಕ್ಷಣ ಚಪ್ಪಾಳೆ ಹೊಡಿತಾಳೆ, ಹ್ಯಾಪಿ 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 ಅಂತಾಳೆ. ಅದೊಂದು ಸಾಂಗ್ ಚೆನ್ನಾಗಿ ಹೇಳ್ತಾಳೆ. ಬಟ್ ನನಗೆ ಅಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇರೋದ್ರಿಂದ ನಾನು ರಾ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಸೊ ಹಾಗೆ ನಮ್ಮ ಸೆಲೆಬ್ರೇಷನ್ ಸ್ಟಾರ್ಟ್ ಆಯಿತು.
ಚಪ್ಪಲಿ ತಟ್ಟಪ್ಪ.
ಹ್ಯಾಪಿ ಬರ್ತ್ಡೇ ಅಮ್ಮ ಅನ್ನ.
Happy happy happy. ಆ ಕಿಸು ಕಿಸಿ ಕೊಡಪ್ಪ, ಒಂದು ಕಿಸಿ ಕೊಡು. ಹ್ಮ್.
ಸೊ ಇಷ್ಟೇ, ನಾವೇ 4 ಜನ ಪುಟ್ಟದಾಗಿ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಹಾಗೆ ನಮಗೆ ಇಷ್ಟ ಬಂದಿದ್ದ ಫುಡ್ನ ಆರ್ಡರ್ ಮಾಡ್ಕೊಂಡು ತಿಂದ್ವಿ ಅಷ್ಟೇ. ನಾನು ಸ್ಟಾಪ್ ಮಾಡಿಬಿಡ್ತೀನಿ ಯಾವಾಗಲೂ ವೀಡಿಯೋನ. ಆಮೇಲೆ ಊಟ ಕೂತಾಗ ನೆಮ್ಮದಿಯಾಗಿ ಊಟ ಮಾಡಬೇಕು, ಎಲ್ಲರೂ ಸೇರ್ಕೊಂಡು ಊಟ ಮಾಡಬೇಕು ಮಾತಾಡಿಕೊಂಡು ಅಂತ ನನಗೆ ಇಷ್ಟ. ಸೊ ನೀವು ಅಬ್ಸರ್ವ್ ಮಾಡ್ದಂಗೆ ನಾನು ಎಲ್ಲೋ ಇದು ತೊಗೊಂಡ್ವಿ ಅದು ತೊಗೊಂಡ್ವಿ ಅಂತ ತುಂಬ ಕಮ್ಮಿ ನಾನು ವೀಡಿಯೋಸ್ ಹಾಕೋದು. ಆಮೇಲೆ ಅಲ್ಲಿಗೆ ವ್ಲಾಗ್ ಮುಗೀತು. ಅದರ ನೆಕ್ಸ್ಟ್ ಡೇ 24ನೇ ತಾರೀಕು ಭೀಮನ ಅಮಾವಾಸ್ಯೆ ಪೂಜೆ ಇತ್ತು. ಬಟ್ ಅವತ್ತು ದೀಪುಗೆ ಆಫೀಸ್ ಇತ್ತು, ಅವರು ನನಗೆ ಸಿಗಲಿಲ್ಲ. ಬೆಳಗ್ಗೆ ಅವರು 5 ಗಂಟೆಗೆ ಹೋಗ್ಬಿಡ್ತಾರೆ, ಹೋಗಿ ಬರೋದು ಲೇಟ್ ಆಗುತ್ತೆ. ಬಟ್ ಅವತ್ತು ಬೇಗ ಬರ್ತೀನಿ, ಮೀಟಿಂಗ್ ಇದೆ, ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದರು. 2:30 3:30 ಅಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳಿದರು. ನನಗೆ ಅಷ್ಟೊತ್ತಿಗೆ ಬರ್ತಾರೆ ಅಂದ್ಕೊಂಡೆ, ಬಟ್ ಟೈಮ್ ಆಗೋಯಿತು. ಅವ್ರು ಬಂದಿದ್ದೆ 6 ಗಂಟೆ ಮೇಲಾಯಿತು. 6:30 ಒಳಗೆ ಪೂಜೆ ಮಾಡಬೇಕಂತ ಬೇಗ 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 ಎಲ್ಲದನ್ನು ನಮ್ಮನೆಗೆ ಹೋಗಿ ಮಾಡಬೇಕು ಅಂತ ಇದ್ದೆ. ಬಟ್ ನಮ್ಮನೆಗೆ ಹೋಗಿ ಮಾಡೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ, ಕತ್ಲಾಗುತ್ತೆ ಅಂತ ಅಮ್ಮನ ಮನೆಗೆ ಬಂದಿದ್ರಲ್ಲ, ಅಲ್ಲೇ ಬೇಗ ಪೂಜೆ ಮಾಡಿ ನಾನು ಇದು ಮಾಡಿದೆ. ಈ ಸತಿ ಏನೂ ರೆಡಿ ಆಗೋಕ್ಕಾಗಲಿಲ್ಲ, ಏನೂ ಇಲ್ಲ, ಅರ್ಜೆಂಟ್ ಅರ್ಜೆಂಟಾಗೆ ಪೂಜೆ ಆಯಿತು ಅಂತಲೇ ಹೇಳ್ಬೋದು ಈ ಸಲ. ಬಟ್ ಹೆಂಗೋ ಸಮಾಧಾನ ಆಯ್ತು. ನಾ ಹೇಳ್ತಿದ್ದೆ ಇದು ನೀರನ್ನ ಪ್ರೋಕ್ಷಣೆ ಮಾಡ್ಕೋಬೇಕಂತೆ ಅಂತ. ನನಗೆ ಇಷ್ಟು ವರ್ಷ ಪ್ರೋಕ್ಷಣೆ ಎಲ್ಲ ಏನೂ ಮಾಡ್ಕೋತಾ ಇರಲಿಲ್ಲ, ಜಸ್ಟ್ ಕಾಲು ತೊಳೆದು ಪೂಜೆ ಮಾಡಿ ಆಶೀರ್ವಾದ ತಗೋತಾ ಇದ್ದೆ. ಈ ಸಲ ಹಂಗೆ ಹೇಳಿದ್ರು ಯಾರೋ, ಆಯಿತು ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಇಷ್ಟೇ ಗೈಸ್ ಇವತ್ತಿನ ವ್ಲಾಗು. ನೆಕ್ಸ್ಟ್ ವ್ಲಾಗಲ್ಲಿ ನಾವು ಎಲ್ಲ ಹೋಗಿದ್ವಿ ಏನು ಅಂತ ಎಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಎಲ್ಲ ಥರದ್ದು ಅಪ್ಡೇಟ್ಸ್ ಬೇಕು ಅಂದರೆ ನನಗೆ Instagram ಲ್ಲಿ ಫಾಲೋ ಮಾಡಿ. ನೀವು ಯಾವುದಾದ್ರೂ ಲಿಂಕ್ಸ್ ಬೇಕಂದರೆ ನನಗೆ Instagram ಲ್ಲಿ ನೀವು ಮೆಸೇಜ್ ಮಾಡ್ಬೋದು, ನಾನು ಎಲ್ಲರಿಗೂ ರಿಪ್ಲೈ ಮಾಡ್ತೀನಿ. ಆಲ್ಮೋಸ್ಟ್ ನಾನು Instagram ಲ್ಲಿ ಜಾಸ್ತಿ ಸ್ಕ್ರಾಲು ಅದು ಇದು ಮಾಡ್ತಾ ಇರ್ತೀನಿ.
ಇದು ಅಮೃತಪುರ ಅಂತ ನಿಮಗೆ ತರೀಕೆರೆ ಹತ್ತತ್ರ ಸಿಗುತ್ತೆ. ಇದು ತುಂಬ ಚೆನ್ನಾಗಿದೆ ಪ್ಲೇಸು. ಇಲ್ಲಿ ಅಕ್ಷರಾಭ್ಯಾಸ ಮಾಡಿಸ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ನಿಮಗೆ ಶೃಂಗೇರಿ ಎಲ್ಲ ಹೋಗೋಕ್ಕಾಗಲ್ಲ ಅಂದರೆ ನೀವು ಅಮೃತಪುರಕ್ಕೆ ಬಂದು ಅಕ್ಷರಾಭ್ಯಾಸ ಮಾಡಿಸ್ಕೊಂಡೋದ್ರೆ ತುಂಬ ಒಳ್ಳೆಯದು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಬಂದ್ವಿ. ಪಾಪುಗೆ ಅಕ್ಷರಾಭ್ಯಾಸ ತುಂಬ ಇನ್ನೂ ಲೇಟ್ ಇದೆ ಅಂತ ಅಂದರು. ಆಫ್ಟರ್ 3 ಇಯರ್ಸು ಇಲ್ಲ 5 ಇಯರ್ಸ್ ಆಗಬೇಕು ಅಂತ ಹೇಳ್ತಾಯಿದ್ರು ನಮಗೆ. ಸೊ ಇಷ್ಟೇ ಗಾಯ್ಸ್ ಇವತ್ತಿನ ವ್ಲಾಗು. ಮತ್ತು ಇನ್ನೊಂದು ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಕೆಲವೊಂದು ಫೋಟೋಸ್ ಹಾಕ್ತೀನಿ, ಹೇಗಿದೆ ಏನು ಅಂತ ಎಲ್ಲ ನನಗೆ ತಿಳಿಸಿ. ಇವಾಗ ಸ್ವಲ್ಪ ಮಳೆ ಜಾಸ್ತಿನೇ, ಬಟ್ ನೋಡೋಣ ನೆಕ್ಸ್ಟ್ ವ್ಲಾಗಲ್ಲಿ ಏನೇನಾಗುತ್ತೆ, ಹೆಂಗಿರುತ್ತೆ, ಚಳಿ ಇರುತ್ತಾ, ತುಂಬ ಮಳೆ ಇರುತ್ತಾ, ಎಲ್ಲದು ನೀವು ಎಂಜಾಯ್ ಮಾಡ್ತೀರಾ. ಇದು ಬಂದು ನೀವೆಲ್ಲರೂ ಗೆಸ್ ಮಾಡಿ ಯಾವ ಪ್ಲೇಸು ಅಂತ. ಕಲ್ಲತ್ಗಿರಿ ಇದು. ಆಲ್ರೆಡಿ ನಿಮಗೆ ಬೋರ್ಡ್ ನೋಡಿ ಗೊತ್ತಾಗಿರುತ್ತೆ. ಆ ಫಾಲ್ಸ್ ನೋಡಿದ ತಕ್ಷಣ ಕಲ್ಲತ್ಗಿರಿ ಅಂತ ಗೊತ್ತಾಗ್ಬಿಡುತ್ತೆ, ಅಷ್ಟು ಫೇಮಸ್ ಪ್ಲೇಸು. ನಾವು ಹೋದಾಗ ಅಷ್ಟು ಮಳೆ ಇರಲಿಲ್ಲ, ಸೊ that ಅಷ್ಟೊಂದು ನೀರಿರಲಿಲ್ಲ. ಬಟ್ ಈಗ ಸಿಕ್ಕಾಪಟ್ಟೆ ನೀರು ಬರ್ತಾಯಿದೆ. ಇದು ನನ್ನ ಬರ್ತಡೇಕ್ಕಿಂತ ಒಂದು 4-5 ಡೇಸ್ ಹಳೇದು, ನಾನು ಹಾಕಿರಲಿಲ್ಲ, ತೋರಿಸಿರ್ಲಿಲ್ಲ ನಿಮಗೆ. ನಾನು ಹಾಕಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಹಾಕಿಲ್ಲ ಇದು. ಅದಕ್ಕೆ ನಾನು ಆ ವಿಡಿಯೋನೂ ಇಲ್ಲಿ ಜಾಯಿನ್ ಮಾಡಿದ್ದೀನಿ. ಸೊ ಅಷ್ಟೇ ಗೈಸ್, ಮತ್ತು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವ್ಲಾಗ್ಗಳೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಲಿಂಕ್ಸ್ ಎಲ್ಲ ಏನಾದರೂ ಬೇಕು ಅಂದರೆ ಪ್ಲೀಸ್ ನನಗೆ Instagram ಲ್ಲಿ ಮೆಸೇಜ್ ಮಾಡಿ, ಆಯಿತಾ? ಬಾಯ್.